ನಮಸ್ಕಾರ ಫ್ರೆಂಡ್ಸ್, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಮನೆ ರಿಪೇರಿ ಮಾಡೋದು. ಮನೆ ರಿಪೇರಿ ಅಂದ್ರೆ ಪಕ್ಕಾಸು ತೆಕ್ಕೊಂಡು ಹೋಗಿ ಪಕ್ಕಾಸಿನ ಕೆಲಸವನ್ನು ಸ್ಟಾರ್ಟ್ ಮಾಡುವಲ್ಲರೆಗೆ ವಿಡಿಯೋವನ್ನು ಹಾಕಿದ್ದೆ. ಈಗ ಮನೆ ರಿಪೇರಿ ಕೆಲಸ ಕಂಪ್ಲೀಟ್ ಆಗಿದೆ, ನಿನ್ನೆಗೆ ಕಂಪ್ಲೀಟ್ ಆಯ್ತು. ಈಗ ನಾವು ಅದನ್ನು ನೋಡಿಕೊಂಡು ಬರುವ. ಅದಕ್ಕಿಂತ ಮೊದಲು ಚಿಂತುದೊಂದು ಯೂಟ್ಯೂಬ್ ಚಾನೆಲ್ ಉಂಟು, Chinthu sullia ಅಂತ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಈಗ ಪಕ್ಕಸೆಲ್ಲ ಹೊಡೆದಾಗಿದೆ. ಈಗ ನಾವು ರೀಪಿನ ಬದಲು ಕಬ್ಬಿಣವನ್ನು ಹಾಕಿದ್ದೇವೆ.
ಹಾಕಿದ್ದು ಅದೇ.
10 mm ಕಬ್ಬಿಣ ಅಲ್ಲ ಇದು?
10 mm.
ಫುಲ್ಲು ಕಬ್ಬಿಣ ಹಾಕಿದ್ರೆ ರೀಪಿಗಿಂತಲೂ ಗಟ್ಟಿ ಬರ್ತದಾ?
ಗಟ್ಟಿ ಗಟ್ಟಿ ಬರ್ತದೆ.
ಹೌದಾ? ಅದಕ್ಕೆ ನಾವು ನೋಡಿ ಕಬ್ಬಿಣ ಹಾಕಿದ್ದೇವೆ. ಇಂದು ಒಂದು ಸೈಡ್ ಆಗಿದೆ, ಇನ್ನು ಈ ಸೈಡ್ ಬಾಕಿ ಉಂಟು. ಈ ಸೈಡ್ ಮತ್ತು ಇನ್ನು ಹಿಂದೆ ಸೈಡ್ ಬಾಕಿ ಉಂಟು. ಎದುರು ಸೈಡ್ ಮತ್ತು ಇನ್ನೊಂದು ಸೈಡಿಗೆ ಆಗಿದೆ. ಇವತ್ತು ಸಂಜೆಗೆ ಮುಗಿಬೋದು.
ಹ್ಞೂ.
ಎಷ್ಟು ಇವತ್ತಿಗೆ ಮುಗಿಬೋದಣ್ಣ?
ಇವತ್ತು ಮುಗೀತದೆ.
ಮುಗಿತದ?
ಇವತ್ತೊಂದು 4 ಗಂಟೆ ಆಗುವಾಗ ಮುಗೀತದೆ.
ಹೌದಾ?
ಹೌದು.
ಈಗ ನಾವು ಕಬ್ಬಿಣ ಎಲ್ಲ ಹಾಕಿ ಮಾಡಿದ್ದೇವಲ್ಲ, ಎಷ್ಟು ವರ್ಷಕ್ಕೆ ಬರ್ಬೋದು?
ಹೌದು. ಒಂದು 30 ವರ್ಷಕ್ಕೆ ಗ್ಯಾರಂಟಿ.
ಗ್ಯಾರಂಟಿ?
30 ವರ್ಷ ಗ್ಯಾರಂಟಿ, ಪಕಾಸ ಇದೆಲ್ಲ ಗ್ಯಾರಂಟಿ.
ಹಾಂ ಹಾಂ.
30 ವರ್ಷಕ್ಕೆ.
ಅಲ್ಲ, ಮತ್ತೆ ಕೆಲವರು ಹೇಳ್ತಾರೆ ಈ ಕಬ್ಬಿಣ ಹಾಕಿದ್ರೆ ಅದು ತುಕ್ಕು ಹಿಡಿತದೆ.
ಹಾಂ ಹಾಂ. ಇಲ್ಲ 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 ಇಲ್ಲ, ನಾವು ಅಲ್ಲಿ ಅರ್ಪಂಗಾಯಲ್ಲಿ ಮಾಡಿದ್ದೇವೆ.
ಇಲ್ಲ. ಹಾಂ.
ಒಂದು 25 ವರ್ಷ ಆಯಿತು, ಇನ್ನೂ ಏನಾಗಿಲ್ಲ.
ಹೌದಾ?
ಹೌದು.
ಹಾಂ.
ಫಸ್ಟ್ ಫಸ್ಟ್ ಹಾಕಿದ್ದು ನಾವು ಅಲ್ಲಿ ಕಬ್ಬಿಣ ಮಾಡಿಗೆ ಹಾಕಿದ ರೋಡ್.
ಹಾಂ ಹಾಂ ಹಾಂ.
ಏನಾಗಿಲ್ಲ, ಈಗಲೂ ಹಾಗೆ ಉಂಟು.
ಒಂದು 20 ವರ್ಷಕ್ಕೆ ಎಂತ ಆಗ್ಲಿಕ್ಕಿಲ್ಲ ಅಂದಾರಲ್ಲ?
20 ವರ್ಷ ಗ್ಯಾರಂಟಿ.
ಅಲ್ಲ, ಮತ್ತೆ ಪಕ್ಕಸ್ ಕೂಡ ಅಲ್ಲ?
ಗ್ಯಾರಂಟಿ ಕೊಡ್ತೇವೆ ನಾವು. ಪಕಸ್ ಪಕಸ್ ಹಾಗೆ.
ಪಕ್ಕಸ್ ಗಟ್ಟಿ ಉಂಟಲ್ಲ ಪಕ್ಕ?
ಓ, ಪಕಸ್ ಗಟ್ಟಿ ಉಂಟು, ಕಲ್ಲಿನಾಗೆ ಉಂಟು ಪಕಸ್ ಸಹ.
ಅಲ್ಲ, ಹಳೆ ಪಕ್ಕಸ್ ಆದ್ರೂ ಕೂಡ ಗಟ್ಟಿ ಉಂಟಲ್ಲ?
ಹ್ಞೂ, ತೆಂಗಿನ ಮರ ಸಹ ಗಟ್ಟಿ ಉಂಟು ಅದು. ಹ್ಞೂ.
ಅದೇ ಒಂದು ಮಾಡಿ ಕೊಡುವಾಗ ಒಂದು ಚಂದ ಮಾಡಿ ಕೊಡ್ಬೇಕಲ್ಲ?
ಮಾಡಿ ಕೊಡುವಾಗ ಚಂದ ಮಾಡಿ ಕೊಡ್ಬೇಕು, ಪಾಪದವರಲ್ಲ, ಬಡವರಾಗಿರುವಾಗ ನಾವು ಸಹ ಕ್ಲೀನ್ ಮಾಡಿ ಕೊಡಬೇಕು.
ಅದೇ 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 ಒಂದು ವರ್ಷ 2 ವರ್ಷದಲ್ಲಿ ಇದಾಗುದಕ್ಕೆ ಆಗ್ಬೋದು.
ಒಂದು ಎರಡು ವರ್ಷ ಅಲ್ಲಿ ವಾಪಸ್ ಮಾಡಿ ಬಿಚ್ಚುವಾಗೆ ಆಗಬಾರ್ದು, ಗಟ್ಟಿ ಮಾಡಬೇಕು.
ಮಾಡಿ ಕೊಡುವ ಗಟ್ಟಿ ಮಾಡಿ ಕೊಡುವ ಅಂತಲ್ಲ.
ಹೌದು.
ಆ ಕಬ್ಬಿಣ ಸಾಕಾಗ್ಲಿಲ್ಲ ಮೊನ್ನೆ ತಕೊಂಡು ಹೋದ್ದು. ಇನ್ನೊಂದು 5 ಲೆಂತ್ ಬೇಕು ಅಂತ ಹೇಳಿದ್ರು. ಹಾಗೆ ವಾಪಸ್ ಬಂದದ್ದು, ಒಂದು 5 ಲೆಂತ್ ತಕೊಂಡು ಹೋಗುವ ಅಂತ ಹೇಳಿಕೊಂಡು. ಅಂದ್ರೆ ಎದುರು ಸೈಡಿಗೆ ಲೆಕ್ಕ ಹೇಳಿದವರು, ಹಿಂದೆ ಸೈಡ್ ಒಂದು ಇಳಿಸಿದ್ದುಂಟಲ್ಲ, ಅದಕ್ಕೆಲ್ಲ ಹಾಕಿ ಆಗುವಾಗ ಸಾಕಾಗುದಿಲ್ಲ ಅಂತ ಹೇಳಿದ್ರು. ಒಂದು 5 ಲೆಂತ್ ಕಬ್ಬಿಣ ತಗೊಂಡಿದ್ದೇವೆ.
ಇದು ಆಯ್ತಲ್ಲ ಕೆಲಸ ಎಲ್ಲ, ಮನೆ ಕೆಲಸ ಎಲ್ಲ ಹೇಗೆ ಆಗ್ತುಂಟು ನಿಮಗೀಗ?
ಈರೊಂಜಿ ಬೇಲೆ ಮಲ್ತ್ ಇಲ್ಲು ಮಲ್ತ್ ಕೊರ್ನ ಆಂಡ್ ಮೇಡಮ್, ಖುಷಿ ಆಂಡ್.
ಖುಷಿ ಅಂಡ?
ಹಾ, ಖುಷಿ ಆಂಡ್.
ಇನ್ನು ಒಂಜಿ 10-15 ವರ್ಷಕ್ಕೆ ತರ ಬೆಚ್ಚಿಜ್ಜಾತ?
ತರ ಬೆಚ್ಚಿಜ್ಜಿ ಮೇಡಮ್.
ಖುಷಿ ಅಂಡಾತ?
ಖುಷಿ ಆಂಡ್.
ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅನ್ಕೊಂಡಿದ್ದೇನೆ. ನಾನು ಒಂದು ಒಂದೂವರೆ ದಿವಸದಲ್ಲಿ ಕೆಲಸ ಕಂಪ್ಲೀಟ್ ಆಗ್ಬೋದು ಅಂತ ಯೋಚನೆ ಮಾಡಿದ್ದದ್ದು. ಅವರು ಕೂಡ, ಕೆಲಸದವರು ಕೂಡ ಹೇಳಿದ್ರು ಒಂದು ಒಂದೂವರೆ ದಿವಸದಲ್ಲಿ ಆಗ್ಬೋದು ಅಂತ. ಆದ್ರೆ 3 ದಿವಸ ಆಯ್ತು. 3 ದಿವಸ ಅಂದ್ರೆ ಸಂಜೆ 4 ಗಂಟೆ ತನಕ ಆಗಿದೆ. ಸಂಬಳ ಅವರಿಗೆ ಫುಲ್ 3 ದಿವಸದ ಸಂಬಳವನ್ನು ಕೊಟ್ಟಾಗಿದೆ. ಟೋಟಲ್ ಇದಕ್ಕೊಂದು 34,000 ಅಂದಾಜಾಗಿದೆ. ಮೇಲಿನ ಮೇಲೆ ಕ್ಯಾಲ್ಕುಲೇಟ್ ಮಾಡಿದ್ದು ಅಂದ್ರೆ ಪಕ್ಕಾಸಿದ್ದು, ಪಕ್ಕಾಸು ತೆಕೊಂಡೋದ ಗಾಡಿ ಬಾಡಿಗೆ ಪಿಕಪ್ ಇದ್ದು, ಮತ್ತೆ ಕಬ್ಬಿಣ ಎರಡೆರಡು ಸಲ ಕಬ್ಬಿಣ ತೆಕೊಂಡೋಗಿ ಆಗಿದೆ. ಅಂದ್ರೆ ಅವರು ಸಾಕಾಗ್ಲಿಕ್ಕಿಲ್ಲ ಅಂತ ಹೇಳಿದ ಕಾರಣ ಎರಡೆರಡು ಸಲ ಕಬ್ಬಿಣ ತೆಕೊಂಡದ್ದು. ಅದರಲ್ಲಿ ಸ್ವಲ್ಪ ಗಾಡಿ ಬಾಡಿಗೆ ಒಂದು ಸ್ವಲ್ಪ ವೇಸ್ಟ್ ಆಯ್ತು ಎರಡೆರಡು ಸಲ ಹೋದ ಕಾರಣ. ಅದೊಂದು ಗಾಡಿ ಬಾಡಿಗೆ ಮತ್ತೆ ಕಬ್ಬಿಣದ್ದು, ಕೆಲಸದವರದ್ದು ಅದೆಲ್ಲ ಸೇರಿ ಒಂದು 34,000 ಆಗಿದೆ. ಮತ್ತೆ ತರಕಾರಿ ಅವರಿಗೆ ಊಟಕ್ಕೆಲ್ಲ ಬೇಕಲ್ಲ, ಅದನ್ನೆಲ್ಲ ನಾನು ತಕೊಂಡೋಗಿ ಕೊಟ್ಟಿದ್ದೆ, ಅದನ್ನೆಲ್ಲ ಸೇರಿಸ್ಲಿಲ್ಲ. ಮತ್ತೆ ನಾನೊಂದು 3 ದಿವಸ ರಜೆ ಮಾಡಿದ್ದೇನೆ. ನಾನು ದಿವಸದಲ್ಲಿ ಎರಡೆರಡು ಸಲ ಮೂರ್ ಮೂರು ಸಲ ಹೋಗಿಕೊಂಡೆಲ್ಲ ಇದ್ದೆ ಇದಕ್ಕೆ ಕಬ್ಬಿಣ ತರಲಿಕ್ಕೆ, ಅದಕ್ಕೆ ಇದಕ್ಕೆ ಏನಾದ್ರೂ ಸಾಮಾನೆಲ್ಲ ಬೇಕಿದ್ರೆ. ಅದಕ್ಕೆ ನಾನೇ ನನ್ನ ಗಾಡಿಗೆ ನಾನೇ ಪೆಟ್ರೋಲ್ ಹಾಕೊಂಡು ಹೋಗಿಕೊಂಡಿದ್ದೆ, ಅದೆಲ್ಲ ಅದಕ್ಕೆ ಸೇರಿಸ್ಲಿಲ್ಲ. ಮೇಲಿನ ಮೇಲೆ ಕ್ಯಾಲ್ಕುಲೇಟ್ ಮಾಡುವಾಗ 34,000 ಆಗಿದೆ. ಮತ್ತೆ ಈ ತಿಂಗಳಲ್ಲಿ ಅವರ ಟಾಯ್ಲೆಟ್ ಗೋಡೆ ಏನಿಲ್ಲಲ್ಲ, ಅದನ್ನೊಂದು ಸರಿ ಮಾಡಿ ಕೊಡ್ಬೇಕು ಅಂತ ಯೋಚನೆ ಮಾಡಿದ್ದೆ. ಆದ್ರೆ ಆಗ್ತದೇನೋ ಅಂತ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಕಳೆದ ತಿಂಗಳು ಬಂದ ಹಣ ಸಾಕಾಗದ ಕಾರಣ ಈ ತಿಂಗಳ ಹಣವನ್ನು ಕೂಡ ಅದಕ್ಕೆ ಮನೆ ರಿಪೇರಿಗೆ ಸೇರಿಸಿಕೊಂಡಾಗಿದೆ. ಇಲ್ಲಂತಿದ್ರೆ ಟಾಯ್ಲೆಟ್ ಕೆಲಸವನ್ನು ಕೂಡ ಕಂಪ್ಲೀಟ್ ಮಾಡಿ ಕೊಡಬೇಕು ಅಂತ ಯೋಚನೆ ಮಾಡಿದ್ದದ್ದು. ನೋಡ್ಬೇಕು, ಈ ತಿಂಗಳು ಆಗದಿದ್ರೆ ನೆಕ್ಸ್ಟ್ ತಿಂಗಳಾದ್ರೂ ನಾವು ಆ ಟಾಯ್ಲೆಟ್ ಕೆಲಸವನ್ನು ಮಾಡಿ ಕೊಡ್ತೇವೆ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.